ಮೇಡಮ್, ಅದೇ ಇನ್ಸಿಡೆಂಟ್ ಏನು ಮತ್ತೊಂದು ಕೊಲೆ ಆಗಿದೆ ಇವತ್ತು ಬೆಳಗಿನ ಜಾವನೇ ಈ ಥರದೊಂದು.
ಇನ್ಸಿಡೆಂಟ್ ಬಗ್ಗೆ. ಏ ಕಾಣಲ್ವಲ್ಲ ಇರಣ್ಣ.
ಇವತ್ತು ಬೆಳಗ್ಗೆ 7 ಗಂಟೆ ಸುಮಾರಿಗೆ ವೀರಾಪುರ ಓಣಿ ಬೆಂಡಿಗೇರಿ ಲಿಮಿಟ್ಸಲ್ಲಿ ಒಂದು ಹುಡುಗಿ ಅಂಜಲಿ ಅಂತ ಹೇಳಿ, ಅಂಜಲಿ ಮೋಹನ್ ಅಂಬಿಗೇರ್ ಅಂತ 20 ವರ್ಷ ಹುಡುಗಿ, ಈಕೆಯನ್ನು ಮನೆಯಲ್ಲಿ ಅವರು ಅಜ್ಜಿ ಸಿಸ್ಟರ್ಸ್ ಎಲ್ಲ ಮಲ್ಕೊಂಡಿದ್ದಾಗ ಹೋಗಿ ಇವನು ಆರೋಪಿ ಗಿರೀಶ್ ಅಂತ ಹೇಳಿ ಬಾಗಿಲು ಬಡಿದು ಎಬ್ಬರಿಸ್ತಾನೆ. ಇವರು ಯಾರು ಅಂತ ಹೇಳಿ ನೋಡೋಕ್ಕೆ ಈಚೆ ಬಂದಾಗ ಮಾತುಕತೆ ಆಗುತ್ತೆ. ಮತ್ತು ಇವನು ಗಿರೀಶ್ ಆರೋಪಿ ಏನಿದ್ದಾನೆ ಏಕಾಏಕಿ ಚಾಕು ತಗೊಂಡು ಹುಡುಗಿಗೆ ಅಂಜಲಿಗೆ ಅಸಾಲ್ಟ್ ಮಾಡ್ತಾನೆ. 4 ಬಾರಿ ಚಾಕುವಿಂದ ಅಸಾಲ್ಟ್ ಮಾಡ್ತಾನೆ. ಇಮಿಡಿಯೇಟ್ಲಿ ಅಂಜಲಿನ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡ್ತಾರೆ, where she was brought dead. ಏನು ಆರೋಪಿ ಪತ್ತೆಯ ಕುರಿತು ಈಗಾಗಲೇ 2 ವಿಶೇಷ ತಂಡಗಳನ್ನ ರಚಿಸಿದ್ದೀವಿ. ಒಂದು CCB ACP ಅವರ ನೇತೃತ್ವದಲ್ಲಿ, ಮತ್ತೊಂದು ACP south ಅವರ ನೇತೃತ್ವದಲ್ಲಿ 2 ತಂಡಗಳು ಪ್ರತ್ಯೇಕವಾಗಿ ಆರೋಪಿಯ ದಸ್ತಗಿರಿ ಕುರಿತು ಕಾರ್ಯಾಚರಣೆ ಮಾಡ್ತಾ ಇದೆ.
ಮೇಡಮ್, ಆ ಹುಡುಗನ ಆ್ಯಕ್ಟಿವಿಟೀಸ್ ಬಗ್ಗೆ ಮುಂಚೆನೇ ಬೆಂಡಿಗೇರಿ ಸ್ಟೇಷನ್ಗೆ ಮಾಹಿತಿ ಕೊಟ್ಟಿದ್ರು ಕೂಡ ಅದನ್ನು ನೆಗ್ಲೆಕ್ಟ್ ಮಾಡಿದ್ದಾರೆ.
ಇಲ್ಲ, ಅವರು ಸ್ಟೇಷನ್ಗೆ ಬಂದಿರೋದು ಹೌದು. ಸ್ಟೇಷನ್ಗೆ 22ನೇ ತಾರೀಕು ಬಂದು ಹೋಗಿದ್ದಾರೆ. ಅದು ಯಾವ ವಿಚಾರವಾಗಿ ಬಂದಿದ್ದಾರೆ ಅದರ ಬಗ್ಗೆ ಎನ್ಕ್ವೈರಿ ಮಾಡೋಕ್ಕೆ DCP crime ಅವರಿಗೆ ಆಲ್ರೆಡಿ ಆರ್ಡರ್ ಮಾಡಿದ್ದೀನಿ. ಮತ್ತು ನಮ್ಮ ಪೊಲೀಸ್ ಇವರು ಏನು ಅವ್ರ ಕಂಪ್ಲೇಂಟ್ ಬಂದಿತ್ತು ಸ್ಟೇಷನ್ಗೆ, ಏನು ನೋಡಿಬಿಟ್ಟು ಅದರ ಪ್ರಕಾರ ವಿಚಾರಣೆ ನಡೆಸಿ ಸೂಕ್ತ ಕ್ರಮ, ಕಠಿಣ ಕ್ರಮ ಜರುಗಿಸ್ತೀವಿ.
ಅಂದರೆ ಆ ಹುಡುಗಿಗೆ ಬೆದರಿಕೆ ಕೊಟ್ಟಿರೋದ್ರ ಬಗ್ಗೆ ಅವ್ರ ಅಜ್ಜಿ ಹೋಗಿ.
ಅಲ್ಲ, ಅದೆಲ್ಲ ನಾವು we'll have to check,
ಅಲ್ಲ, ಈ ಒಂದು ಹಿನ್ನೆಲೆ ಏನಾದರೂ ಇತ್ತು ಆರೋಪ?
ಇವನು is a MOB offender, ನಮ್ಮಲ್ಲಿ property offender, MOB offender. So ಬೇರೆ ವಿಷಯಗಳೆಲ್ಲ ಒಂದ್ಸಲಿ ಅವನು ಅರೆಸ್ಟ್ ಆದಮೇಲೆ ಅವ್ರನ್ನ ವಿಚಾರಣೆಗೆ ಕೈಕೊಂಡ ಮೇಲೆ ಇನ್ನೂ ಫರ್ದರ್ ಡೀಟೇಲ್ಸು ನಿಮ್ಮ ಜೊತೆ ಶೇರ್ ಮಾಡ್ಕೋತೀವಿ.